ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು waste ಸಾಕ್ಸ್ಗಳು ತುಂಬ ಮನೆಗಳಲ್ಲಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ waste ಸಾಕ್ಸ್ ಇರುತ್ತೆ, ಅದು ಹರಿದೋಗಿರುತ್ತೆ ಅಥವಾ ಎಲಾಸ್ಟಿಕ್ ಲೂಸ್ ಆಗಿರುತ್ತೆ, ಅದನ್ನು ಯೂಸ್ ಮಾಡಲ್ಲ, ಬಿಸಾಕ್ಬಿಡ್ತೇವೆ. ನಾವು ಬೇಡದೇ ಇರುವ ಸಾಕ್ಸ್ಗಳನ್ನ ಉಪಯೋಗಿಸಿ 10 ಐಡಿಯಾಗಳನ್ನ ಹೇಳ್ಕೊಡ್ತೇನೆ. ಒಂದೊಂದು ಐಡಿಯಾನೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗಿದೆ, ಅದರಿಂದ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.
ಕೆಲವು ಸಾಕ್ಸ್ಗಳು ಯೂಸ್ ಮಾಡಿ ಈ ರೀತಿಯಾಗಿ ಎಲಾಸ್ಟಿಕ್ ಲೂಸ್ ಇರುತ್ತೆ, ಅದನ್ನು ಉಪಯೋಗಿಸೋಕ್ಕಾಗೋದಿಲ್ಲ. ಯೂಸ್ ಮಾಡಿ ಸಾಕ್ಸ್ಗಳು ಈ ರೀತಿಯಾಗಿ ಹರಿದೋಗಿರುತ್ತೆ. ಇಂತಹ ಸಾಕ್ಸ್ಗಳನ್ನ ಉಪಯೋಗಿಸಿ ನಾನು 10 ಐಡಿಯಾಗಳನ್ನ ತೋರಿಸ್ತೇನೆ. ನಾವು ಕಡ್ಡಿ ಪರ್ಕೆನ ದಾರದಿಂದ ಅಥವಾ ತಂತಿಯಿಂದ ಈ ರೀತಿಯಾಗಿ ಕಟ್ಟಿರ್ತೇವೆ. ಗುಡಿಸ್ಲಿಕ್ಕೆ ಹೋದಾಗ ಕೈ ಚುಚ್ಚುತ್ತಾ ಇರುತ್ತೆ ಅಥವಾ ಬಿಚ್ಚೋಗುತ್ತೆ. ದಾರ ಕಟ್ಟಿರ್ತೀವಲ್ಲ, ಅದರಿಂದ ಸ್ವಲ್ಪ ಮುಂದಕ್ಕೆ ಅಳತೆ ತಗೊಂಡು ಸಾಕ್ಸ್ನ ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ದಾರ ಕಟ್ಟಿರ್ತೀವಲ್ಲ, ಆ ಸೈಡಿಂದ ಸಾಕ್ಸ್ನ ಹಾಕ್ಕೊಳ್ಬೇಕು. ತಂತಿ ಅಥವಾ ದಾರ ಕಟ್ಟಿರ್ತೀವಲ್ಲ, ಅದು ಮುಚ್ಚೋಗೋವರೆಗೂ ಹಾಕ್ಕೊಂಡು ಅಲ್ಲಿ ಟೈಟಾಗಿ ಬೇಕಾದರೆ ಒಂದು ರಬ್ಬರ್ ಹಾಕ್ಕೊಳ್ಬೋದು. ಈ ರೀತಿಯಾಗಿ ಸಾಕ್ಸ್ ಹಾಕಿ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕೋದ್ರಿಂದ ಕೈಗೆ ಚುಚ್ಚೋದಿಲ್ಲ ತಂತಿ. ನೆಕ್ಸ್ಟ್ idea ಬಂದು ಈ ರೀತಿಯಾಗಿ ಛತ್ರಿಗಳನ್ನ ನಾವು ಮಳೆಗಾಲದಲ್ಲಿ ಯೂಸ್ ಮಾಡಲ್ಲ, ಹಾಗೆ ಇಡ್ತೀವಿ. ಅದನ್ನು ಒಣಗಿಸ್ಬಿಟ್ಟು ಈ ರೀತಿ waste ಸಾಕ್ಸ್ ಒಳಗಡೆ ಹಾಕಿ ನೇತಾಕೋದ್ರಿಂದ ಅಥವಾ ನೀಟಾಗಿ ಮುಚ್ಚಿ ಇಡೋದ್ರಿಂದ ಸಾಕ್ಸು ಗಲೀಜಾಗಲ್ಲ ಮತ್ತು ಧೂಳಾಗಲ್ಲ. ನಿಮ್ಮ ಹತ್ರ ರಬ್ಬರ್ ಬ್ಯಾಂಡ್ ಇದ್ದರೆ ಈ ರೀತಿಯಾಗಿ ರಬ್ಬರ್ ಬ್ಯಾಂಡ್ ಟೈಟಾಗಿ ತುದಿಲಿ ಹಾಕಿಟ್ರೆ ನಿಮಗೆ ಸ್ವಲ್ಪನೂ ಧೂಳಾಗೋದಿಲ್ಲ. ನೆಕ್ಸ್ಟ್ idea ಬಂದು ಈ ರೀತಿಯಾಗಿ ಗ್ಲಾಸ್ ಲೋಟಗಳನ್ನ ನಾವು ಮನೆಯಲ್ಲಿ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಹಾಗೆ ಇಟ್ಟರೆ ಅದು ತುಂಬಾ ಸ್ಕ್ರ್ಯಾಚ್ ಆಗುತ್ತೆ. ಒಂದ್ರ ಪಕ್ಕ ಒಂದು waste ಸಾಕ್ಸ್ಗಳನ್ನ ಈ ರೀತಿಯಾಗಿ ಗ್ಲಾಸ್ ಒಳಗಡೆ ಹಾಕಿ ಇಡೋದ್ರಿಂದ ನಮಗೆ ಗ್ಲಾಸ್ ಸ್ಕ್ರ್ಯಾಚ್ ಆಗೋದಿಲ್ಲ ಮತ್ತು ಹಾಗೆ ಸೇಫ್ ಆಗಿರುತ್ತೆ. ಮತ್ತು ಒಂದು ಲೋಟದ ಪಕ್ಕ ಇನ್ನೊಂದು ಲೋಟ ಇಟ್ಟರೂ ಗ್ಲಾಸ್ ಒಡೆದು ಹೋಗೋದಿಲ್ಲ. ನೆಕ್ಸ್ಟ್ idea ಬಂದು ಈ ರೀತಿಯಾಗಿ ಸ್ನ್ಯಾಕ್ಸ್ದು ಅಥವಾ ಚಾಕ್ಲೇಟ್ದು ಪ್ರತಿಯೊಬ್ಬರ ಮನೇಲೂ ಡಬ್ಬಗಳು ಇದ್ದೇ ಇರುತ್ತೆ. ಅದನ್ನು ಮುಚ್ಚಳ ತೆಗೆದಿಟ್ಬಿಟ್ಟು ಈ ರೀತಿಯಾಗಿ ಅದರ ಅಳತೆಗೆ ಒಳಗಡೆ ಈ ರೀತಿಯಾಗಿ ಫಸ್ಟು ಸ್ವಲ್ಪ ಒಳಗಡೆ ತೂರಿಸ್ಕೋಬೇಕು ಎಲಾಸ್ಟಿಕ್ ಇದ್ದ ಕಡೆಯಿಂದ, ಮತ್ತು ನೆಕ್ಸ್ಟ್ ಕೆಳಭಾಗದಲ್ಲಿ ಕಟ್ ಮಾಡ್ಕೊಳ್ಬೇಕು. ಸಾಕ್ಸ್ ಕೆಳಭಾಗದಲ್ಲಿ ಕಟ್ ಮಾಡಿ ಆದಮೇಲೆ ಬಿಚ್ಬಿಟ್ಟು ಈ ರೀತಿಯಾಗಿ ಉಲ್ಟಾ ಹಾಕಬೇಕು. ಎಲಾಸ್ಟಿಕ್ ಕೆಳಭಾಗ ಬರೋ ಹಾಗೆ ಉಲ್ಟಾ ಹಾಕ್ಬಿಟ್ಟು ಮೇಲ್ಭಾಗ ಒಳಗಡೆ ತೋರಿಸ್ಕೊಳ್ಬೇಕು. ಇದನ್ನು ನಾವು ಪೆನ್ ಸ್ಟ್ಯಾಂಡಾಗಿ ಉಪಯೋಗಿಸ್ಕೊಳ್ಬೋದು ಅಥವಾ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಕೋಮ್ ಇಡ್ಲಿಕ್ಕೂ ಕೂಡ ಉಪಯೋಗಿಸ್ಕೊಳ್ಬೋದು. ಕನ್ನಡಕನ ನೆಲದ ಮೇಲೆ ಇಟ್ಟರೆ ಸ್ಕ್ರ್ಯಾಚ್ ಆಗುತ್ತೆ, ಕನ್ನಡಕ ಕೂಡ ಹಾಕಿ ಇಟ್ಕೊಳ್ಬೋದು. ಎಲಾಸ್ಟಿಕ್ ಇರುವ ಕಡೆಯಿಂದ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಅದನ್ನು ಒಳಗಡೆ ಕಟ್ ಮಾಡಿರ್ತೀವಲ್ಲ, ಅದನ್ನು ಈ ರೀತಿಯಾಗಿ ಒಳಗಡೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಈ ರೀತಿ ಹೇರ್ ಬೆಂಡಾಗಿ ಕೂಡ ಉಪಯೋಗಿಸ್ಕೊಳ್ಬೋದು. ಈ ರೀತಿ ಫೋಲ್ಡ್ ಮಾಡಿಕೊಂಡು ತಲೆಗೆ ಹೇರ್ ಬೆಂಡಾಗಿ ಉಪಯೋಗಿಸ್ಬೋದು.
ಕೈ ಬ್ಯಾಂಡಾಗೂ ಕೂಡ ಉಪಯೋಗಿಸ್ಬೋದು. ಮೇಲ್ಗಡೆ ಎಲಾಸ್ಟಿಕ್ ಕಟ್ ಮಾಡಿರುತ್ತೆ, ಅದನ್ನು ಈ ರೀತಿಯಾಗಿ ಒಂದು 2 ಇಂಚ್ ಕೆಳಗಡೆ ಸ್ವಲ್ಪ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಕೈ ಗ್ಲೌಸ್ ಆಗು ಕೂಡ ಈ ರೀತಿಯಾಗಿ ಉಪಯೋಗಿಸ್ಬೋದು. ಎಲಾಸ್ಟಿಕ್ ಇರೋದು ಮೇಲ್ಭಾಗ ಇರಬೇಕು. ಟೇಬಲ್ ಮೇಲೆ ಅಥವಾ ಕಿಟಕಿ ಗ್ರಿಲ್ಸ್ಗಳಲ್ಲಿ ಧೂಳಿದ್ರೆ ಅದನ್ನು ಕೂಡ ಈ ರೀತಿಯಾಗಿ ಕೈಗೆ ಹಾಕ್ಕೊಂಡು ಕ್ಲೀನ್ ಮಾಡೋದ್ರಿಂದ ಕೈ ಧೂಳಾಗೋದಿಲ್ಲ, ಗಲೀಜಾಗೋದಿಲ್ಲ. ಕತ್ರಿ ಅಥವಾ ಗ್ಲಾಸ್ ಲೋಟಗಳು ಈ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಟಿಪಾಯ್ ಮೇಲಿನ ಗ್ಲಾಸ್ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಇದು ಗ್ರೀನ್ ಟೀ ಪೌಡರ್ ತಂದಿದ್ದ ಬಾಕ್ಸ್ ಇದು. ಈ ರೀತಿಯಾಗಿ ಮುಂದ್ಗಡೆ ಪ್ಲಾಸ್ಟಿಕ್ ಇದ್ದು ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೇನೆ. ನಿಮ್ಮ ಹತ್ರ ಯಾವುದೇ ರೀತಿಯ ಮೆಡಿಷನ್ ಬಾಕ್ಸು ಅಥವಾ ಸೋಪಿನ ಬಾಕ್ಸು ಯಾವುದೇ ರೀತಿ ಈ ರೀತಿ ಬಾಕ್ಸ್ ಇದ್ದರೆ ಅದನ್ನು ಈ ರೀತಿ ಓಪನ್ ಮಾಡಿಬಿಟ್ಟು ಎಲೆಕ್ಟ್ರಿಕ್ ಇರೋ ಕಡೆಯಿಂದ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಸಾಕ್ಸ್ನ ಫುಲ್ ಮೇಲ್ಭಾಗ ಬರೋವರೆಗೂ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಕೆಳಭಾಗದಲ್ಲಿ ಓಪನ್ ಇರುತ್ತೆ, ಎಕ್ಸ್ಟ್ರಾ ಸಾಕ್ಸ್ನ ಅದರೊಳಗಡೆ ತೋರಿಸ್ಕೊಳ್ಬೇಕು. ಪ್ಲಾಸ್ಟಿಕ್ ಕಟ್ ಮಾಡಿದ್ನಲ್ಲ ಅದೇ ಜಾಗದಲ್ಲಿ ಸಾಕ್ಸ್ ಕೂಡ ಎಕ್ಸ್ಟ್ರಾ ಕಟ್ ಮಾಡಿ ತೆಗಿತಾ ಇದ್ದೇನೆ. ನಿಮ್ಮ ಬಾಕ್ಸಲ್ಲಿ ಪ್ಲಾಸ್ಟಿಕ್ ಇರಲಿಲ್ಲ ಅಂದರೆ ಬಾಕ್ಸ್ನೇ ಸ್ವಲ್ಪ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೋದು. ನಂತರ ಮೇಲ್ಭಾಗದಿಂದ ಟಿಶ್ಯೂ ಪೇಪರ್ನ ಫೋಲ್ಡ್ ಮಾಡಿ ಹಾಕ್ತಾ ಇದ್ದೇನೆ ಇದರೊಳಗಡೆ. ನೀವು ಎಲ್ಲ ಟಿಶ್ಯೂ ಪೇಪರ್ಗಳನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇದರೊಳಗಡೆ ಹಾಕೋದ್ರಿಂದ ಕೆಳಭಾಗದಲ್ಲಿ ಓಪನ್ ಇರುತ್ತೆ. ಮೊಳೆಗೆ ಹ್ಯಾಂಗ್ ಮಾಡೋದು ಅದರಲ್ಲೇ ಬಂದಿತ್ತು. ನಂತರ ಕೆಳಭಾಗದಿಂದ ಟಿಶ್ಯೂ ಪೇಪರ್ನ ಈ ರೀತಿಯಾಗಿ ನಾವು ಬೇಕಾದಾಗ ಉಪಯೋಗಿಸ್ಕೊಳ್ಬೋದು ತಗೊಂಡು. ಇದು ಕಟಿಂಗ್ ಎಲೆ ಉಳಿದಿರೋದನ್ನು ನಾವು ಎಷ್ಟು ಬೇಕು ಅಳತೆಗೆ ಕಟ್ ಮಾಡ್ಕೊಳ್ಬೋದು. ನಂತರ ಬಿದ್ದು ಕೈ ಏನಾದರೂ ನೋವಾಗಿದ್ದರೆ ಐಸ್ ಪ್ಯಾಕ್ ಇಟ್ಕೊಂಡ್ರೆ ಅದು ಗ್ರಿಪ್ಪಾಗಿ ನಿಲ್ಲೋದಿಲ್ಲ. ಈ ರೀತಿಯಾಗಿ ಸಾಕ್ಸ್ ಹಾಕೊಳ್ಳೋದ್ರಿಂದ ಐಸ್ ಪ್ಯಾಕು ನಮಗೆ ಅಲ್ಲೇ ಇರುತ್ತೆ, ಕೈ ನೋವು ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಐಸ್ ಪ್ಯಾಕ್ ಹಾಕೊಳ್ಳೋದ್ರಿಂದ ಎಲ್ಲಿ ನೋವಿರುತ್ತೆ ಅಲ್ಲಿ ಐಸ್ ಪ್ಯಾಕ್ನ ಈ ರೀತಿಯಾಗಿ ಹಾಕ್ಕೊಳ್ಬೋದು. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.